ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ನಾನು ಎಷ್ಟಾಗುತ್ತೋ ಅಷ್ಟು ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಹೇಗೆ ಮಾಡಿದ್ವಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಅದೇ ಇವತ್ತಿನ ವ್ಲಾಗ್. ಹಿಂದಿನ ದಿನ ರಾತ್ರಿ ನಾನೆಲ್ಲ ಸೀರೆ ಉಡಿಸಿ ಅಲಂಕಾರ ಎಲ್ಲ ಮಾಡಿಟ್ಟಿದ್ದೆ. ಆದರೆ ಕಳಶ ಕ್ಲೀನಾಗಿ ಪ್ರಾಪರಾಗಿ ಕಳಶ ಉಡಿರಲಿಲ್ಲ, ಬಟ್ ನೀರಿಟ್ಬಿಟ್ಟು ಸೀರೆ ಉಡಿಸಿದ್ದೆ ಅಷ್ಟೇ. ಇದಿಷ್ಟು ರೆಡಿ ಮಾಡಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆ ಪೂಜೆ ಮಾ ಪೂಜೆ ಮಾಡೋದಕ್ಕೆ ಆರಾಮಾಗುತ್ತೆ ಅಂದ್ಬಿಟ್ಟು ಇಷ್ಟು ಕೆಲಸಗಳನ್ನ ನಾನು ಸೀರೆ ಉಡ್ಸೋದು, ದೇವಿಗೆ ಏನು ಒಡವೆಗಳ ಅಲಂಕಾರ ಮಾಡಬೇಕು ಅದೆಲ್ಲದನ್ನು ನಾನು ರಾತ್ರಿನೇ ಮುಗಿಸ್ಕೊಂಡಿದ್ದೆ. ಬೆಳಿಗ್ಗೆ ಪೂಜೆ ಬೇಗ ಮಾಡೋಣ, ಆಲ್ಮೋಸ್ಟ್ ಒಂಬತ್ತರೊಳಗೆ ಪೂಜೆ ಮುಗಿಸ್ಬೇಕು ಅಂತ, ಆ ಟೈಮಲ್ಲಿ ಮುಗಿಸೋದು ತುಂಬ ಒಳ್ಳೆಯದು ಅಂತ ಯಾರೋ ಹೇಳಿದರು. ಸೊ ನಾನು ಮುಗಿಸ್ಕೊಂಡಿದ್ದೆ. ನೋಡಿ, ಈ ಥರ ಎಲ್ಲ ಅಲಂಕಾರ ಮಾಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ ಇದು ಅಲಂಕಾರ. ಇದು ಫುಲ್ ಎಲ್ಲ ಮುಖಪದ್ಮ ಇಟ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಇರೋದೇ ಆ ಥರ ಇತ್ತು, ಸ್ವಲ್ಪ ನೈಟಿಗೆ ತುಂಬ ಚೆನ್ನಾಗಿ ಶೈನಿಂಗಾಗಿ ಕಾಣಿಸ್ತಾ ಇತ್ತು. ಬೆಳಿಗ್ಗೆ ಬೇಗ ಎದ್ದು ನಾನು ದೇವರಿಗೆ ಎಡೆಗೆ ಅಂತ ಚಿತ್ರಾನ್ನ ಮಾಡೋದಕ್ಕೆ, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋದಕ್ಕೆ ಗೊಜ್ಜು ಮತ್ತು ಮೊಸರು ಅನ್ನೋದು ಒಗ್ಗರಣೆ ಮೊಸರು ಅನ್ನೋದು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಅಮ್ಮ, ನೋಡಮ್ಮ.
ನೋಡಿ, ಪೂಜೆಗೆ ಏನೇನು ಬೇಕೋ ಎಲ್ಲದನ್ನು ಅಲ್ಲಿ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಆಮೇಲೆ ಪರದಾಡೋದಕ್ಕಾಗಲ್ಲ ಅಂತ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮುಖಪದ್ಮನ ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಪೂಜೆ ಶುರು ಮಾಡೋದೇನೆ. ನನ್ನ ಮಗಳು ಸಹ ಈ ವರ್ಷ ನನ್ನ ಜೊತೆ ಕುತ್ಕೊಂಡು ಪ್ರತಿಯೊಂದೂ ಮಾಡಿದ್ಲು. ನೋಡಿ, ಅವಳು ಬೆಳಿಗ್ಗೆನೇ ಬೇಗ ಎದ್ದು ರೆಡಿಯಾಗಿ ಕುತ್ಕೊಬಿಟ್ಟಿದ್ದಾಳೆ. ಈಗ ಕಂಕಣಗಳನ್ನ ಮಾಡ್ಕೊಳ್ಳೋದಿರ್ಬೋದು, ಅದೆಲ್ಲದು ಮಾಡಬೇಕಾದ್ರೂ ಅವಳು ನನ್ನ ಜೊತೆ ಕುತ್ಕೊಂಡಿದ್ಲು. ಮೊದಲನೇ ಕಂಕಣ ಅವಳಿಗೆ ಕಟ್ಟಿದ್ದು, ಯಾಕೆಂದರೆ ಅವಳಿಗೆ ಏಕೆ ನಾವು ಈಗ ಹೇಗೆ ಕಳಿಸ್ತೀವೋ ಹಾಗೆ ಅಂತ ನಾನು ಅದನ್ನು ನಂಬಿದ್ದೀನಿ. ಸೊ ನಾನು ಪೂಜೆ ಮಾಡಬೇಕು, ಮಂಗಳಗೌರಿ ಮಾಡ್ಬೇಕಾದ್ರೆ ಅವಳು ಸ್ಕೂಲಿಗೆ ಹೋಗ್ತಾಳೆ, ಬಟ್ ವರಮಹಾಲಕ್ಷ್ಮಿ ಹಬ್ಬ ಅವಳು ಮನೇಲೇ ಇದ್ಲಲ್ವ, ಸೊ ಪ್ರತಿಯೊಂದನ್ನು ಅವಳನ್ನು ಕೂರಿಸ್ಕೊಂಡೇ ನಾನು ಈ ಕಂಕಣಗಳನ್ನ ಮಾಡಿದ್ದು, ರೆಡಿ ಮಾಡಿದ್ದು ಎಲ್ಲ. ಹಿಂದಿನ ದಿನ ರಾತ್ರಿ ನಾವು ಸೀರೆ ಉಡಿಸ್ಬೇಕಾದ್ರೆ ಸಹ ಅವಳು ಎದ್ದಿದ್ಲು. ಆಲ್ಮೋಸ್ಟ್ ಹತ್ತು ಮುಕ್ಕಾಲಾಯಿತು ಸೀರೆ ಅಲಂಕಾರ ಎಲ್ಲ ಮುಗಿಯೋ ಅಷ್ಟರಲ್ಲಿ. ಆದರೂ ಅವಳು ಎದ್ದಿದ್ಲು, ಎದ್ದಿದ್ದು ಎಲ್ಲ ಮಾಡಿದ್ಲು. ಬೆಳಿಗ್ಗೆನೂ ಬೇಗ ಎದ್ದು ನನ್ನ ಜೊತೆನೇ, ಬೇಗ ಅಂದರೆ ಹ್ಞೂ ಹೌದು ಬೇಗನೆ ಎದ್ಲು, ಐದೂವರೆಗೆಲ್ಲ ಎದ್ದು ನನ್ನ ಜೊತೆನೇ ಕೂತ್ಕೊಂಡು ಪ್ರತಿಯೊಂದು ನಾವು ಹೇಗೆ ಮಾಡ್ತೀವಿ ಏನು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇದ್ಲು. ನೋಡಿ ಹೇಗೆ ಎಲ್ಲದಕ್ಕೂ ಇನ್ವಾಲ್ವ್ ಆಗಿದ್ದಾಳೆ ಅಂತ ಫುಲ್ ನಿಮ್ಗೆ ವೀಡಿಯೋದಲ್ಲಿ ನೋಡ್ಬೋದು.
ಅಮ್ಮ.
ಸಿಗುತ್ತೆ. ನಮ್ಮ ಒಂದು ಸಿಂಪಲ್ಲಾಗಿ ಮಾಡಿದ್ವಿ. ಸಿಂಪಲ್ಲಾಗಿಯೇ ಇಡೀ ಫ್ಯಾಮಿಲಿ ಜೊತೆ ಕೂತು ಪೂಜೆ ಮಾಡಿದ್ವಿ. ನನಗೆ ತುಂಬ ಖುಷಿಯಾಗಿದ್ದದು. ಪೂಜೆ ಎಲ್ಲ ಮುಗಿಸಿ ಕುಂಕುಮಾರ್ಚನೆಗೆ ರೆಡಿ ಮಾಡ್ಕೋತಾ ಇದ್ದೆ ನಾನು. ಆಗ ನಮ್ಮ ಮನೇಲಿ ವೀಡಿಯೋ ಮಾಡಿರೋದಿದ್ದು. ಪ್ರತಿಯೊಂದು ಅಲ್ಲಿ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ, ಎಡೆ ಎಲ್ಲ ರೆಡಿ ಇದೆ. ಅಮ್ಮ ಸಜ್ಕ ಮಾಡಿಕೊಟ್ಟಿದ್ರು, ನಾನು ಗೊಜ್ಜೆಲ್ಲ ರೆಡಿ ಮಾಡ್ಕೊಂಡು ಅನ್ನ ಮಾಡ್ಕೊಂಡಿದ್ದಲ್ವ. ದೇವಿಗೆ ಅದೇ ಶ್ರೇಷ್ಠ ಅಂತಾರೆ, ನಿಂಬೆಹಣ್ಣಿನ ಚಿತ್ರಾನ್ನ ಇಷ್ಟ, ಮೊಸರು ಅನ್ನ ಇಷ್ಟ ಅಂತಾರೆ. ಸೊ ಅವೆರಡನ್ನೂ ನಾನು ಮಾಡಿದ್ದೆ. ಸೊ ಸಜ್ಕ ಪರಮಾನ್ನ ಇದು ಬರೀ ಹಾಲಲ್ಲೇ ಅನ್ನ ಮಾಡಿ ಪೊಂಗಲ್ ಮಾಡ್ತೀವಲ್ಲ, ಅದು ಬರೀ ಹಾಲಲ್ಲೇ ಮಾಡೋದು ಚೆನ್ನಾಗಿ ಅಂತ ಅಂತಾರೆ. ಬಟ್ ನಾವು ಸಂಜೆ ನಮಗೆ ಹೋಳಿಗೆ ಮಾಡೋ ಪ್ಲಾನ್ ಇದ್ದಿದ್ದರಿಂದ ಸಜ್ಕ ಮಾಡಿಬಿಟ್ಟು ಬೆಳಗ್ಗೆ ಪೂಜೆ ಟೈಮಲ್ಲೇ ಎಡೆ ಮಾಡಿದ್ವಿ.
ಜನ.
ನೋಡಿ ಹೀಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ. ಇನ್ನು ಇದೆಲ್ಲ ಆದಮೇಲೆ ಕುಂಕುಮಾರ್ಚನೆ ಮಾಡಿ, ನನಗೆ ಕುಂಕುಮಾರ್ಚನೆ ಅದು ಲಕ್ಷ್ಮೀ ಮಾಡ್ಬೇಕಾದ್ರೆ ಕುಂಕುಮಾರ್ಚನೆ ಮಾಡೋದು ತುಂಬ ಇಷ್ಟ, ತುಂಬ ಇಷ್ಟ ಆಗುತ್ತೆ ಅನ್ನೋದಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಹೇಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಹೀಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ.
ಹೆಂಗಿರ್ತದೋ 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 ತುಂಬ.
ನಿಮ್ಮ ಇದರಲ್ಲಿ ಎಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಸಾಂಗ್ ಎಲ್ಲ ಹೇಳಿದ್ದದು ಎಲ್ಲವುದು ಎಲ್ಲಿ ಕಾಪಿರೈಟ್ ಬರುತ್ತೋ ಅನ್ನೋ ಭಯಕ್ಕೆ ನಾನು ಎಲ್ಲವುದು ಪ್ರತಿಯೊಂದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನೋಡಿ ಹೀಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ. ತುಂಬ ಸಿಂಪಲಾಗಿ, ತುಂಬ ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ಕ್ಲೀನಾಗಿ ಯಾವುದು ಏನೂ ಮಿಸ್ ಇಲ್ಲದೆ ತುಂಬ ಚೆನ್ನಾಗಾಯಿತು ಈ ವರ್ಷ ಹಬ್ಬ. ನನಗೆ ಮನಸ್ಸಿಗೆ ತುಂಬ ಸಮಾಧಾನ ಆಯಿತು..